ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತ ಶ್ರೀಕಂಠ. ಸಂಕಷ್ಟದ ಸಮಯದಲ್ಲಿ ಜೀವ ಉಳಿಸ್ಬೇಕಾದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡ್ತೀವಿ. ಆದರೆ ಆಂಬ್ಯುಲೆನ್ಸೇ ಇದೀಗ ಜೀವವನ್ನ ತೆಗೆದುಬಿಟ್ಟಿದೆ. ಒಳಗೆ ರೋಗಿಗಳಿಲ್ಲದೆ ಹೋದ್ರೂ ಸೈರನ್ ಹಾಕೊಂಡು ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತಾ ಇದ್ದಂಥ ಆಂಬ್ಯುಲೆನ್ಸ್ ಸ್ಕೂಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಸ್ಕೂಟರ್ನಲ್ಲಿದ್ದಂಥ ದಂಪತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. Bengaluru ಇನ ರಿಚ್ಮಂಡ್ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ರೆಡ್ ಸಿಗ್ನಲ್ ಜಂಪ್ ಮಾಡಿ ಮುಂದೆ ಹೋದ ಆಂಬ್ಯುಲೆನ್ಸ್ ಈ ಕಂಟ್ರೋಲ್ ಅನ್ನ ಕಳೆದುಕೊಂಡು ಸಿಗ್ನಲ್ನಲ್ಲಿ ನಿಲ್ಲಿಸಲ್ಪಟ್ಟಿದ್ದ ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದಿದೆ. ಅತಿಯಾದ ವೇಗವೇ ಇದಕ್ಕೆಲ್ಲ ಕಾರಣ. ಈ ವೇಳೆ ಸ್ಕೂಟರ್ನಲ್ಲಿದ್ದ ದಂಪತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತರನ್ನ ಸ್ಕೂಟರ್ ರೈಡ್ ಮಾಡ್ತಾ ಇದ್ದಂತಹ ನಲವತ್ತು ವರ್ಷದ ಇಸ್ಮಾಯಿಲ್ ಮತ್ತು ಅವರ ಪತ್ನಿ ಸಮೀನಾ ಬಾನು ಅಂತ ಗುರುತಿಸಲಾಗಿದೆ. Bengaluru ಇನ ರಿಚ್ಮಂಡ್ ಸರ್ಕಲ್ನಲ್ಲಿ ರೋಗಿಗಳಿಲ್ಲದೆ ಇದ್ರೂ ಕೂಡ ಸೈರನ್ ಹಾಕೊಂಡು ಸಿಕ್ಕಾಪಟ್ಟೆ ವೇಗವಾಗಿ ಬಂದಂಥ ಆಂಬ್ಯುಲೆನ್ಸ್ ರೆಡ್ ಸಿಗ್ನಲ್ ಜಂಪ್ ಮಾಡಿ ತದನಂತರದಲ್ಲಿ ಅಲ್ಲೇ ಇದ್ದಂತಹ ಸ್ಕೂಟರ್ಗೆ ಡಿಕ್ಕಿ ಹೊಡೆದಿದೆ. ಇನ್ನು ಈ ಒಂದು ಭೀಕರ ಅಪಘಾತದಲ್ಲಿ ಸ್ಕೂಟರ್ನಲ್ಲಿದ್ದ ದಂಪತಿಗಳು ಸ್ಥಳದಲ್ಲೇ ಅಸುನೀಗಿದ್ದಾರೆ. ಹಲವು ವಾಹನಗಳಿಗೂ ಡಿಕ್ಕಿ ಹೊಡೆದಿದೆ. ನೋಡಿ, ಆಂಬ್ಯುಲೆನ್ಸ್ ಅಂದ್ರೆ ಸಮಯಕ್ಕೆ ಸರಿಯಾಗಿ ಬಂದು ಜೀವ ಉಳಿಸ್ಬೇಕಾಗಿತ್ತು, ಆದ್ರೆ ಬೇಡದಿರೋ ಸಮಯದಲ್ಲಿ ಬಂದು ಜೀವವನ್ನ ತೆಗೆದುಬಿಟ್ಟಿದೆ. ಸ್ಕೂಟರ್ನಲ್ಲಿದ್ದಂತಹ ದಂಪತಿ ಸಾವನ್ನಪ್ಪಿದ್ದಾರೆ. ಇನ್ನು ನಿನ್ನೆ ತಡರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಇದು ಜರುಗಿರೋದು. ನಗರದ ರಿಚ್ಮಂಡ್ ವೃತ್ತದ ಬಳಿ ಈ ಘಟನೆ ಜರುಗಿದೆ. ವೇಗವಾಗಿ ಬಂದಂತಹ ಆಂಬ್ಯುಲೆನ್ಸ್ ಹಿಂದಿನಿಂದ ಡಿಕ್ಕಿ ಹೊಡೆದಂತಹ ಸಮಯದಲ್ಲಿ ಹಲವು ವಾಹನ ಸವಾರರು ಸಿಗ್ನಲ್ನಲ್ಲಿ ತಮ್ಮ ವಾಹನಗಳನ್ನ ನಿಲ್ಲಿಸಿದ್ರು. ಇನ್ನು ಸಹಜವಾಗಿ ಏನ್ ಮಾಡ್ತೀವಿ, ಆಂಬ್ಯುಲೆನ್ಸ್ ಸೈರನ್ ಬಂದ ತಕ್ಷಣ ನಾವೆಲ್ಲರೂ ಕೂಡ ಸೈಡ್ ಸೈಡ್ ಹೋಗ್ತೀವಿ, ಜಾಗ ಬಿಟ್ಕೊಡ್ತೀವಿ. ಯಾಕಂದ್ರೆ ಅದ್ರೊಳಗಿರುವಂತಹ ಜೀವ ಉಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಅದಕ್ಕೆ ಜಾಗ ಕೊಡ್ತಾರೆ. ಆಂಬ್ಯುಲೆನ್ಸ್ ಬಂತಲ್ಲ ಅಂತ ಹಲವರು ಹಾದಿ ಮಾಡಿಕೊಡುವಂತಹ ಪ್ರಯತ್ನದಲ್ಲಿದ್ರು. ಅಷ್ಟರಲ್ಲಾಗ್ಲೇ ಈ ಆಂಬ್ಯುಲೆನ್ಸ್ ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದ್ಬಿಟ್ಟಿದೆ. ಆಂಬ್ಯುಲೆನ್ಸ್ ಎಷ್ಟು ವೇಗವಾಗಿತ್ತು ಅಂದ್ರೆ ಅದು ಮೂರು ದ್ವಿಚಕ್ರ ವಾಹನಗಳಿಗೆ ಡಿಕ್ಕಿ ಹೊಡೆದು ಅವುಗಳಲ್ಲಿ ಒಂದನ್ನ ಕೆಲವು ಮೀಟರ್ಗಳವರೆಗೆ ದೂರ ಎಳೆದ್ಕೊಂಡು ಹೋಗಿದೆ. ತದನಂತರದಲ್ಲಿ ಪೊಲೀಸ್ ಔಟ್ ಪೋಸ್ಟ್ಗೂ ಡಿಕ್ಕಿ ಹೊಡೆದಿದೆ. ತದನಂತರದಲ್ಲಿ ಇದು ಈ ಗಾಡಿ ನಿಂತಿದೆ. ಈ ದುರಂತದಲ್ಲಿ ಇಬ್ಬರು ಸಾವನ್ನಪ್ಪಿದ್ರೆ ಇನ್ನಿಬ್ಬರು ಗಂಭೀರ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಹತ್ತಿರದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸಿಗ್ನಲ್ನಲ್ಲಿ ವಾಹನಗಳಿಗೆ ಡಿಕ್ಕಿ ಹೊಡೆದ ನಂತರ ಪೊಲೀಸ್ ಔಟ್ಪೋಸ್ಟ್ಗೂ ಕೂಡ ಡಿಕ್ಕಿ ಹೊಡೆದಿದ್ದು ಆಂಬ್ಯುಲೆನ್ಸ್ ಆ ನಂತರದಲ್ಲಿ ನಿಂತಿದೆ. ಘಟನೆಯ ನಂತರ ಆಕ್ರೋಶಗೊಂಡಂತಹ ಜನ ಆಂಬ್ಯುಲೆನ್ಸ್ನ ಮಗುಚಿ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಆಂಬ್ಯುಲೆನ್ಸ್ನಲ್ಲಿ ಯಾರು ರೋಗಿಗಳಿರ್ಲಿಲ್ಲ. ಅದಾಗಿದ್ರೂ ಕೂಡ ಚಾಲಕ ಅಷ್ಟೊಂದು ವೇಗದಲ್ಲಿ ಸೈರನ್ ಹಾಕೊಂಡು ಬರುವಂತಹ ನೆಸೆಸರಿ ಏನಿತ್ತು ಅಂತ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಂಬ್ಯುಲೆನ್ಸ್ ಚಾಲಕನ ಈ ದಿವ್ಯ ನಿರ್ಲಕ್ಷ್ಯದಿಂದಲೇ ಈ ಘಟನೆ ಜರುಗಿದೆ ಎನ್ನಲಾಗ್ತಾ ಇದ್ದು, ಆಂಬ್ಯುಲೆನ್ಸ್ ಡಿಕ್ಕಿ ಹೊಡೆದ ರಭಸಕ್ಕೆ ಪೊಲೀಸ್ ಔಟ್ಪೋಸ್ಟ್ಗೂ ಕೂಡ ಕಂಪ್ಲೀಟ್ ಆಗಿ ಜಖಮಾಗಿದೆ. ಇನ್ನು ವಿಲ್ಸನ್ ಗಾರ್ಡನ್ ಸಂಚಾರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದು ಅಪಘಾತದ ಕಾರಣದ ಬಗ್ಗೆ ತನಿಖೆಯನ್ನ ಆರಂಭಿಸಿದ್ದಾರೆ. ಆಂಬ್ಯುಲೆನ್ಸ್ ಚಾಲಕ ಅಶೋಕ್ ಅವರನ್ನ ವಶಕ್ಕೆ ಪಡೆಯಲಾಗಿದ್ದು ಅವರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ Speed Trust Law.